Shivananda ಪಾಟೀಲರನ್ನ ಮತ್ತೆ ಕೆಣಕಿದ್ದಾರೆ yatnal ಅವರು. ಉತ್ತರನ ಪೌರುಷ ಒಲೆ ಮುಂದೆ ಅಂತ ಮಾತಾಡ್ತಾ ಇದ್ರು. ಹಾಗಾಗಿದೆ ಇವರ ಕಥೆ. ಹೇಗಿದ್ದರೂ ರಾಜೀನಾಮೆ ಅಂಗೀಕಾರ ಆಗಲ್ಲ ಅಂತ ಚೆನ್ನಾಗಿ ಗೊತ್ತಿತ್ತು. ಪುಗ್ಸಟ್ಟೆ ಪ್ರಚಾರಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಇದೊಂದು ರೀತಿ ಬೃಹನ್ನಾಟಕ ಇದ್ದಂತೆ ಇದು. ರಾಜೀನಾಮೆ ಸರಿಯಾದಂಥ ವಿಧಾನದಲ್ಲೇ ಇಲ್ಲ, ಸರಿಯಾದ ರೀತಿಯಲ್ಲಿ ರಾಜೀನಾಮೆಯನ್ನು ಕೊಡಲಿ, ಆಮೇಲೆ ಸವಾಲು ಸ್ವೀಕರಿಸಲಿ ಅಂತೇಳಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಟ್ವೀಟ್ ಮೂಲಕ ಶಾಸಕ yatnal ಅವರು ಈ ತಿರುಗೇಟನ್ನು ಕೊಟ್ಟಿದ್ದಾರೆ. ಶಿವಾನಂದ ಪಾಟೀಲರನ್ನ ಮತ್ತೆ ಕೆಣಕಿದ್ದಾರೆ yatnal ಅವರು. ಉತ್ತರನ ಪೌರುಷ ಒಲೆ ಮುಂದೆ ಅಂತ ಮಾತಾಡ್ತಾ ಇದ್ರು. ಹಾಗಾಗಿದೆ ಇವರ ಕಥೆ. ಹೇಗಿದ್ದರೂ ರಾಜೀನಾಮೆ ಅಂಗೀಕಾರ ಆಗಲ್ಲ ಅಂತ ಚೆನ್ನಾಗಿ ಗೊತ್ತಿತ್ತು. ಪುಗ್ಸಟ್ಟೆ ಪ್ರಚಾರಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಇದೊಂದು ರೀತಿ ಬೃಹನ್ನಾಟಕ ಇದ್ದಂತೆ ಇದು. ರಾಜೀನಾಮೆ ಸರಿಯಾದಂಥ ವಿಧಾನದಲ್ಲೇ ಇಲ್ಲ, ಸರಿಯಾದ ರೀತಿಯಲ್ಲಿ ರಾಜೀನಾಮೆಯನ್ನು ಕೊಡಲಿ, ಆಮೇಲೆ ಸವಾಲು ಸ್ವೀಕರಿಸಲಿ ಅಂತೇಳಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಟ್ವೀಟ್ ಮೂಲಕ ಶಾಸಕ yatnal ಅವರು ಈ ತಿರುಗೇಟನ್ನು ಕೊಟ್ಟಿದ್ದಾರೆ.